ಪರ್ಷ ಅಲ್ಗ ನಾವ್ ಅಷ್ಟೇ ಹೊಡಿತೇವೆ, ಹುಡುಗರು ನೀವು ಬಿಡಂಗಿಲ್ಲ ಅಲ್ಲಲ್ಲ, ನೀವು ಹೊಡೆಯಂಗಿಲ್ಲ.
ಅಳಗಾಲ ಬಡದ್ರಲ್ಲೋ. ಹಾ ಗಪ್ಪ, ಇಷ್ಟೆಲ್ಲ ಮಾತಾಡ್ತೀಯ. ಬಾಯ್ ಇಲ್ಲಿ ಬಾಯ್, ಇಲ್ಲಿ ಬಾಯ್, ಇಲ್ಲಿ ಬಾಯ್, ಇಲ್ಲಿ ಬಾಯ್, ಇಲ್ಲಿ ಇಲ್ಲಿ ಅಂದ್ರೆ ಇಲ್ಲಿ ನಾ ಹೇಳಿಲ್ಲ.
ಅಲ್ಲ, ಹುಡುಗಿಯರು ಎಲ್ಲಿ ನಿಯತ್ತಿರ್ತಾರ ಅಲ್ಲಿ ಬ್ಯಾರೆದಕ್ಕೆ ನೋಡ್ಕೊಂಡು ಹೋಗೋರು ನೀವು.
ಜಗತ್ನ್ಯಾಗ ಹುಡುಗ್ಯಾರ ಸಲುವಾಗಿ ಹುಡುಗರು ಹುಚ್ಚಾದದ್ ನಾವು ನೋಡಿವಪ್ಪ. ಹುಡುಗ್ಯಾರ ಹುಚ್ಚಾದದ್ ಎಲ್ಲಾರ ಇತಿಹಾಸದಾಗ ಐತೇನ?
ಆಯ್ತಾಯ್ತಾಯ್ತು ಆಯ್ತಾಯ್ತು,
ಏನೈತೆ?
ಹುಚ್ಚಾಗಿಲ್ಲ ನಾವು, ಸತ್ತ ಹೋಗ್ಯಾವ ನಿಮ್ ಸಂಬಂಧ.
ಬರೇ ಒಬ್ಬಕ್ಕಿದ ಒಂದು ಫೋಟೋ ತೋರಿಸ್ ನನಗೆ ಹುಚ್ಚಾಗಳತ್ತೆ ಕ್ರಮ. ಎಕ್ಸಾಂಪಲ್ ನಮ್ಮ ಲೂಸ್ ಮಾದ,
ಅಲ್ಲ, ನೀವೇನು ಅಲ್ಲ ಹುಚ್ಚು, ನೀವು ಒಬ್ಬಕಿಗೆ ಹುಚ್ಚಾಗಿರ್ತೀರ ಅಂತ ನಾವ್ ಹೆಂಗ್ ನಂಬುದು?
ಅದು ನಿಮ್ ನಿಮ್ಮ ಮೇಲೆ ಡಿಪೆಂಡ್.
ಏನಾರ ಮಾತಾಡಂತಾರ, ಏನ್ ಮಾತಾಡೋದು? ನೀವೇ ಏನಾರ ಮಾತಾಡ್ರಿ. ಹೂವಂದ್ರ ತರ್ತೇನಿ ಧಾರವಾಡ ಹೂವ.
ನೀನ ಊರ್ ಹುಚ್ಚಾಗತ್ತೇವ ಪೆಡ ಹೋಗ್ತಿರ್ತಿ.
ಬಾರಿಯ ಮತ್ ನೀನು.
ನೀವೆಲ್ಲಿ ಯಾವ ಬಂದ
ಅವಾಗ ಮಾತಾಡ ಏನಾರ ಮಾಡ್ತೀರ.
ಕಾಡಿನೊಳಗೆ ಬರೀ ಕಾಗಿಗಳು ಇಟ್ಟಾದ್ರೆ ಚೆನ್ನಾಗಿಲ್ಲ. ಇಲ್ಲಿ ಕೋಗಿಲೆ ಒಂದು ಬಂದೈತಿ, ಅದೊಂದು ಕರಿನಲ್ಲ. ಬರ್ಲಿ ಬರ್ಲಿ ಕೋಗಿಲೆ, ಚಪ್ಪಾಳೆ ತಟ್ರಿ. ತೃಪ್ತಿ ಅವ್ರಿಗೆ, ತೃಪ್ತಿ ಅಕ್ಕಾಗೆ ಇದೊಂದು ವಾಜಿ ಮಾಡಿದ್ರು ನೋಡ್ರಿ.
ಹಲೋ, ನಮಸ್ಕಾರ ರೀ ಗುರು ಎಲ್ಲಾರ್ಗು. ಹೆಂಗದಿರಿ ತುಕಾನಟ್ಟಿ ಮಂದಿ? ಬ್ಯಾಸರಾಗಿಲ್ಲಲ್ಲ ನಾ ನಿಮ್ಗೆ? ಹೊಳ ಹೊಳ ಬಂದ್ ಇಲ್ಲೇ ಹಾಡ್ ಹಾಡ್ ಹೋಗ್ತೀನಿ. ಬ್ಯಾಸರಾಗಿನೇನ್ರಿ ಮತ್ತ? ಇಲ್ಲಲ್ಲ, ಆಗಂಗಿಲ್ಲ. ಹುಡುಗರಿಗೆ ಯಾವಾಗ್ಲೂ ಹುಡುಗರ್ ಬ್ಯಾಸರ ಆಗಂಗಿಲ್ಲ, ಹೌದಿಲ್ಲ? ಹೌದಿಲ್ರಿ? ಓಕೆ, ನನ್ನ ಹೆಸರು ತೃಪ್ತಿ ಎನ್ ಕೆ ಅಂತ, ಧಾರವಾಡಲಿಂದ ಬಂದೀನಿ. ಜನಪದ ಎಲ್ಲಾರ್ಗೂ ಬೇಕಲ್ಲ, ಪಿಕ್ಚರ್ ಸಾಂಗ್ ಯಾರು ಕೇಳಂಗಿಲ್ಲ. ಹಂಗಾರ ಹುಡುಗರ ಮ್ಯಾಲ ಒಂದ್ ಜನಪದ ಹಾಡ್ ಹಾಡಿನ ನಾನು. ಹಾಡ್ಲಾ? ಹಾಡ್ಲಾ? ಹಂಗ ಒಂದ್ ಲೈನ್ ಹಾಡ್ತೇನಿ. ಹುಡುಗ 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 ನೀ ಅದಿ ಅದಿ ಪುಲ್ಲ ತಿಂಡಿ ಗಡಿ, ಅರೆ ಬಿಟ್ಟಿ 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 ನೀನು ಮಸ್ತ್ ಗಾಡಿ ಬರುವಂಗ ನಿನ್ನ ಜೋಡಿ. ಓಕೆ.
ಡಿಸ್ಟೆನ್ಸ್ ಕಾಯ್ರಿ. ಹಲೋ, ನಿಮ್ಗೆ ನಿಲ್ಲಿ ಬ್ಯಾಡ ಅನ್ನೋದಿಲ್ಲ, ಯಾಕಂದ್ರೆ ಸ್ವಲ್ಪ ಡಿಸ್ಟೆನ್ಸ್ ಕಾಯ್ರಿ.
ಹಲೋ
ಓಕೆನಾ?
ಹಲೋ, ಏ ಅನಗಳ ಗಿಡದಾಗ ಯಾಕೆ ಹತ್ಕೂತಿರಿ ಹೋಮರ?
ಗಿಡ ಮೇಲೆ ಆಟ ಆಡಕ
ಇಂಗ್ಲೀಷ್ನಾಗ ಹೇಳಾಕಿದೇನೆ, ಬೆಂಗಳೂರೆಲ್ಲ ತುಫಾನ್ ಐತೈತಿ, ಸೋಮ್ ತೆಳಗಿಳ್ರಿ. ದಯವಿಟ್ಟು ಎಲ್ಲರೂ ತೆಳಗ್ ಕೂತ್ಕಿರೋ ಕಾರ್ಯಕ್ರಮ ಹುಡುಕ.
ಗಿಡದ ಯಾಕೆ ಕೂತೀರಿ?
ಇನ್ನೊಂದು ಈ ಸೌಂಡ್ ನಿಂತಾರ, ದಯವಿಟ್ಟು ನಾ ಸೌಂಡ ಹೊರಗೆ ಹೋಗೋದಿಲ್ಲ ನೀವು ಬಿಟ್ಟಂದ್ರೆ ನಿಮ್ ಕಿವಿಯರ ಏನತ್ತಾವ?
ನೀವು ಹೇಳಿದ ಸಾಂಗ್ ಹಾಕೈತೆ. ನಡೂರಾಗ ಕಡದರ ಕಡಲಿ. ಹೌದು, ಮುಂದಿನ ಅನ್ನ ಹಾಡ್ತಾನೆ ಸಾಕ, ಶಾಂತ ಕೂತ್ ನೋಡ್ರಿ.
ಹಾ, ಅಣ್ಣಾಗ ಅಷ್ಟೇ ಬರ್ತೈತಿ, ಮಾಮಾಗೆಲ್ಲ ಪೂರ ಬರ್ತೈತಿ.
ಏ ಇಲ್ಲ, ನಾ ಹಾಡ್ತಾನೆ ಬೇಡ, ಅನ್ನ ಹಾಕ ಇಲ್ಲ, ಅವರು ಗೊತ್ತಾಕೈತಿ.
ಹಲೋ ಹಲೋ ಹಲೋ,
ಇದು ಮತ್ತೊಮ್ಮೆ ಬೆಳಗಾವಿ ಜಿಲ್ಲೆಯ ಸುಕ್ಷೇತ್ರ ತುಕಾನಟ್ಟಿ ಗ್ರಾಮದಲ್ಲಿ ಇವತ್ತಿಗೂ ಕೂಡ ಗ್ರಾಮದ ಆರಾಧ್ಯ ದೈವ ಆಗಿರ್ತಕ್ಕಂಥ ಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಬಹಳ ಸುಂದರವಾದ
ಈಗ ಕೇಳಿ ಇನ್ನೊಂದು ಜಾನಪದ ಗೀತೆ.
ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಹೆಸರಾಂತ ಜಾನಪದ ಗಾಯಕರಾಗಿರ್ತಕ್ಕಂಥ ಪರ್ಸೋನಾ ಕೋಲೂರ್, ಕೃಷ್ಣಾ ತೀರದ ಗಾನ ಕೋಗಿಲೆ ಎಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಉತ್ತರ ಕರ್ನಾಟಕದ ತುಂಬೆಲ್ಲ ತನ್ನದೇ ಆದ ಧ್ವನಿಯ ಮುಖಾಂತರ ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿರತಕ್ಕಂಥ ಜಾನಪದೋಕದಲ್ಲಿ ಸುಮಾರು ಆರು ಸಾವಿರ ಹಾಡುಗಳನ್ನ ಹಾಡುವ ಮುಖಾಂತರ ಬಹಳ ಅದ್ಭುತವಾದ ಗಾಯಕರೆಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಆತ್ಮೀಯ ಗಾಯಕರು ಈಗ ಒಂದು ಸುಂದರವಾದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಬಂಧುಗಳೇ, ಕೇಳಿ ಎಂಜಾಯ್ ಮಾಡಿ. ನಿಮ್ಗೋಸ್ಕರ ಬಹಳ ಅದ್ಭುತವಾದ ಬಹಳ ಸೊಗಸಾದ ಒಂದು ಜಾನಪದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ.
ಹಲೋ.